ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಎಲ್ಲ ರಾಯರ ಭಕ್ತರಿಗೂ ನಮಸ್ಕಾರ. ನಾನು ಇವತ್ತು ಸಹ ರಾಯರ ಒಂದು ಅದ್ಭುತ ಪವಾಡದೊಂದಿಗೆ ನಿಮ್ಮ ಜೊತೆ ಬಂದಿದ್ದೀನಿ. ಅದೇನೆಂದರೆ, ರೈತರೊಬ್ಬರಿಗೆ ರಾಯರು ಯಾವ ರೀತಿ ಪವಾಡ ಮಾಡಿದರು ಅನ್ನೋದನ್ನು ಇವತ್ತು ತಿಳಿಸ್ತೀನಿ. ರೈತರೊಬ್ಬರು ಎರಡು ವರ್ಷಗಳ ಹಿಂದೆ ಅವರ ಅಡಿಕೆ ತೋಟವನ್ನು ಬೇರೆ ಕಾಂಟ್ರಾಕ್ಟ್ಗೆ ಒಂದೂವರೆ ಲಕ್ಷಕ್ಕೆ ಕೊಟ್ಟಿರ್ತಾರೆ. ಅವರಿಗೆ ಆ ಕಾಂಟ್ರಾಕ್ಟರ್ ಹಣ ಕೊಟ್ಟಿರಲ್ಲ. ಅವ್ರು ಕೇಳಿದವಾಗೆಲ್ಲ ಇವತ್ತು ಕೊಡ್ತೀನಿ, ನಾಳೆ ಕೊಡ್ತೀನಿ ಅಂತ ಅವರನ್ನು ಯಾಮಾರಿಸ್ತಾನೇ ಇರ್ತಾರೆ. ಆ ರೈತರು ರಾಯರು ಭಕ್ತರವರು. ಫಸ್ಟ್ ಅವರಿಗೆ ರಾಯರು ರಾಯರಲ್ಲ, ದೇವರ ಅಂದರೆ ಆಗಲ್ಲ, ದೇವರಿಗೊಂದು ಕೈ ಮುಗ್ದವರಲ್ಲ, ಪೂಜೆ ಮಾಡಿದವರಲ್ಲ ಅವರು. ತದನಂತರ ರಾಯರ ಭಕ್ತರಾಗ್ತಾರೆ. ಅವ್ರ ಲೈಫಲ್ಲೂ ಸಹ ರಾಯರು ತುಂಬ ಪವಾಡಗಳನ್ನು ಮಾಡಿರ್ತಾರೆ. ಅವ್ರು ಏನು ಮಾಡ್ತಾರೆ ಅಂದರೆ, ಅವ್ರಿಗೆ ಹಣದ ಅವಶ್ಯಕತೆ ಇರುತ್ತೆ, ಅದಕ್ಕೋಸ್ಕರ ಅವರು ರಾಯರನ್ನು ಕೇಳ್ಕೊತಾರೆ. ಅಂದರೆ ಕಳೆದ ಮಂಗಳವಾರ ಅವರು ರಾಯರ ಹತ್ರ ಕೇಳ್ಕೊತಾರೆ, ರಾಯರೇ ನನಗೆ ಒಂದೂವರೆ ಲಕ್ಷ ಬರೋದಿದೆ, ಎರಡು ವರ್ಷದಿಂದನೂ ಅವ್ರು ಕೊಡ್ತಾ ಇಲ್ಲ, ನನಗೆ ಅವರು ಒಂದೂವರೆ ಲಕ್ಷ ರೂಪಾಯಿ ನನಗೆ ಕೊಟ್ಟರೆ ನಾನು ನಿನ್ನ ಸನ್ನಿಧಾನಕ್ಕೆ ಅಂದರೆ mantralayakಕೆ ಬಂದುಬಿಟ್ಟು ಐನೂರೊಂದು ರೂಪಾಯಿ ಕಾಣಿಕೆ ಹಾಕಿಬಿಟ್ಟು ನಿನ್ನ ಸೇವೆ ಮಾಡಿ ಬರ್ತೀನಿ ಅಂತ ಕೇಳ್ಕೊತಾರೆ. ಅದೇ ರೀತಿ ಅವ್ರ ಮನೆಯವ್ರಿಗೆ ಹೇಳ್ತಾರೆ, ನೀನು ಗುರುವಾರ ಪೂಜೆ ಮಾಡಬೇಕಾದ್ರೆ ರಾಯರ ಹತ್ರ ಕೇಳ್ಕೊ, ನಮಗೆ ಹಣ ಬಂದರೆ ನಾನು ಹೋಗಿ ಬರ್ತೀನಿ mantralayakಕೆ, ನಾ mantralayakಕ್ಕೆ ಹೋಗ್ಬಿಟ್ಟು ರಾಯರ ಸೇವೆ ಸಲ್ಲಿಸಿ ಬರ್ತೀನಿ ಅಂತ ಕೇಳ್ಕೊ ಅಂತ ಹೇಳ್ತಾರೆ. ಅವ್ರ ವೈಫ್ ಏನು ಮಾಡ್ತಾರೆ ಅಂದರೆ, ಮಂಗಳ ಗುರುವಾರ ಪೂಜೆ ಮಾಡಬೇಕಾದ್ರೆ ರಾಯರ ಹತ್ರ ಕೇಳ್ಕೊತಾರೆ. ಎಂತಹ ಅದ್ಭುತ ಅಂದರೆ, ಅವರು ಮಂಗಳವಾರ ಕೇಳ್ಕೊಂಡಿದ್ದಾರೆ, ಅವ್ರ ಮನೆಯವರು ಗುರುವಾರ ಕೇಳ್ಕೊಂಡಿದ್ದಾರೆ. ಗುರುವಾರ ಮಧ್ಯಾಹ್ನಕ್ಕೆ ಅವ್ರು ಬಂದುಬಿಟ್ಟು ಇವರಿಗೆ ಫುಲ್ ಅಮೌಂಟ್ ಅಂದರೆ ಒಂದೂವರೆ ಲಕ್ಷ ರೂಪಾಯಿ ಏನಿತ್ತು ಅದನ್ನು ಕೊಟ್ಬಿಟ್ಟು ಹೋಗ್ತಾರೆ. ಎಂತಹ ಅದ್ಭುತ ಅಲ್ಲ! ಇದಕ್ಕೆ ಹೇಳೋದು ರಾಯರಿದ್ದಾರೆ ಅಂತ. ಎರಡು ವರ್ಷಗಳಿಂದ ಕೊಡದ ಹಣ ಎರಡು ದಿನದಲ್ಲಿ ಅವ್ರ ಕೈ ಸೇರುತ್ತೆ. ಅಂದರೆ ಅವರು ಎಷ್ಟು ರಾಯರು ಭಕ್ತರಾಗಿರ್ಬೋದಲ್ಲ ಅವರು ಮತ್ತು ಅವ್ರ ಮನೆಯವರು ರಾಯರ ಮೇಲಿಟ್ಟಿರುವ ನಂಬಿಕೆ ಎಂತಹದ್ದು ಅನ್ನೋದು ಈ ಪವಾಡದಿಂದಲೇ ತಿಳಿಯುತ್ತೆ. ಅದಕ್ಕಾಗಿ ನಾನು ಹೇಳ್ತಾ ಇದ್ದೀನಿ, ರಾಯರನ್ನ ನಂಬಿ ರಾಯರನ್ನ ರಾಯರಿಗೆ ನಾವು ಮಾಡಿರ್ತಕ್ಕಂಥ ಪೂಜೆ ಸೇವೆ ಯಾವತ್ತೂ ನಮಗೆ ಸಿಗದೆ ಹೋಗಲ್ಲ. ಅದಕ್ಕೆ ಬಡ್ಡಿ ಸಮೇತವಾಗಿ ರಾಯರು ನಮಗೆ ಕೊಡ್ತಾರೆ. ಯಾವತ್ತೂ ನಮ್ಮನ್ನು ಕೈ ಬಿಡಲ್ಲ. ನಾವು ರಾಯರನ್ನು ನಂಬಿದರೆ ನಮ್ಮನ್ನು ಯಾವತ್ತೂ ಅವ್ರು ಕೈ ಬಿಡಲ್ಲ. ಅದಕ್ಕೋಸ್ಕರ ರಾಯರನ್ನು ನಂಬಿ. ಈ ರಾಯರ ಪವಾಡ ನಿಮ್ಗೆ ಇಷ್ಟ ಆಗಿದ್ದರೆ ರಾಯರಿದ್ದಾರೆ ಅಂತ ಕಮೆಂಟ್ಸ್ ಮಾಡಿ. ಮುಂದಿನ ರಾಯರ ಪವಾಡಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಶ್ರೀ ಗುರುಭ್ಯೋ ನಮಃ.